ಚಲೋ ಮುಹೂರ್ತ ಬಂದ ಕೂಡಲೇ ಗೃಹ ಪ್ರವೇಶ ಅಂತ ಬರ್ತಾವೆ. ನೀವು ಏನೋ ಒಂದು ಕಾಣಿಕೆ ತೆಗೆದುಕೊಂಡು ಗೃಹ ಪ್ರವೇಶಕ್ಕೆ ಹೋಗ್ತೀರಿ, ಊಟ ಮಾಡ್ತೀರಿ. ಅವರು ಮಾಲಕರು, ಗೃಹ ಪ್ರವೇಶ, ಗೃಹ ಕಟ್ಟಿದವರು ಇರ್ತಾರಲ್ಲ, ಮನೆ ಕಟ್ಟಿದವರು, ನಿಮ್ಮನ್ನು ಎಲ್ಲ ತಮ್ಮ ಎಲ್ಲ ಕೋಲಿ, ಪೂಜಾ ಕೋಲಿ, ಬೆಡ್ರೂಮು ಇದೆಲ್ಲ ಅಡ್ಡಾಡಿ ತೋರಿಸ್ತಾರೆ. ನೀವು ಬೆಕ್ಕಸ್ ಬೇರೆ ಆಗ್ತೀರಿ. ನೀವು ಹಿಂದೊಮ್ಮೆ ಇಂಥದ್ದೇ ಗೃಹ ಪ್ರವೇಶ ಮಾಡಿದ್ದೀರಿ, ಇಂಥದ್ದೇ ಮನೆಯನ್ನು ಕಟ್ಟಿದ್ದೀರಿ, ಆದ್ರೆ ಈ ಮನೆ ಮುಂದೆ ಅದು ನಗಣ್ಯ ಆಗ್ತದೆ, ನಿಮ್ಮದು ನಿಮಗೇ ಬೇಡವಾಗ್ತದೆ. ಅಷ್ಟೊಂದು ಟೆಕ್ನಾಲಜಿ. ಇವತ್ತು ಯಾವ ಯಾವ ಮನೆ ನೋಡ್ತೀರಿ, ಹಿಂದಿನ ಮನೆಗಳಿಗಿಂತ ಭಿನ್ನ, ಹಿಂದಿನ ಮನೆಗಳಿಗಿಂತ ಅಪ್ಡೇಷನು. ಅಯ್ಯೋ, ನಾನು ತಡಿಬೇಕಾಗಿತ್ತು, ಇಂಥದನ್ನು ನಾನು ಕಟ್ಟಬೇಕಾಗಿತ್ತು ಅನ್ನಿಸ್ತದೆ. ಮನುಷ್ಯನ ದೌರ್ಬಲ್ಯ ಇದು. ಒಂದು ಮೊಬೈಲ್ ತೆಗೆದುಕೊಂಡ್ಕೊಳ್ಳೆ, ಆ ಮೊಬೈಲ್ ಅಪ್ಡೇಷನ್ ಆಗ್ತಕ್ಕಂಥ ಮೊಬೈಲ್ ನೋಡಿದಾಗ ಇನ್ನೊಂದಿಷ್ಟು ದಿನ ತಡಿಬೇಕಾಗಿತ್ತು ಅನಿಸುತ್ತೆ. ಬಹಳ ಹೊಸ ಮನೆಯನ್ನು ನೋಡಿದಾಗ ನಾ ಇನ್ನೊಂದು ದಿವ್ಸ ಬಿಟ್ಟು ಈ ಮನೆ ಕಟ್ಟಬೇಕಾಗಿತ್ತು ಅನಿಸುತ್ತೆ. ಹೀಗೆ ರೀ, ಎಂತೆಂಥ ಅದ್ಭುತ ಮನೆಗಳು. ಅದೇ ಥರ ಇವಾಗ ಇವತ್ತಿನ ಮದುವೆ ಸಮಾರಂಭಗಳು ಹಾಗೇನೆ. ಎಂಥ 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 ಒಂದು ಮದುವೆ, ಒಂದು ಮದುವೆ ನಡೆದಿತ್ತು. ಅಲಂಕಾರ ಕೇಳಬೇಕು. ಇಂದ್ರನ ಅಮರಾವತಿ, ಅಮರಾವತಿ ಧರೆಗಿಳಿದಂತೆ ಭಾಸವಾಗ್ತಕ್ಕಂಥ ಒಂದು ವಿದ್ಯುತ್ ಮತ್ತು ಬೇರೆ ಎಲ್ಲ ಅಲಂಕಾರಗಳು, ಎಲ್ಲ ಏನು ಜರ್ತಾರಿ, ಅವು ಜರಿ ಕರ್ಟನ್ನು, ಆಚ್ಛಾದನೆ ಏನು ಒಂದೇ ಎರಡೇ ಎಲ್ಲ ಕೃತ್ರಿಮ ಇದ್ರೂ ಸಹಿತ ಒಂದು ನೈಜಕ್ಕೆ ಅದಕ್ಕೆ ಹೊಡೆಯುವಂತೆ, ಅದಕ್ಕೆ ಸರಿಸಾಟಿ, ಅದಕ್ಕಿಂತ ಮೀರಿಸಿದಂತೆ ಈ ಕೃತ್ರಿಮ ಅಲಂಕಾರಗಳು ಗಾರ್ಜಸ್ ಆಗಿದ್ದು. ಏನು ವೈಭವೋಪೇತ ವೇದಿಕೆ, ಎಷ್ಟು ವಿಡಿಯೋಗ್ರಾಫರು, ಎಷ್ಟು ಫೋಟೋಗ್ರಾಫರು, ಏನು ವಿವಿಧ ಜನ ಎಲ್ಲ ತಮ್ಮ ಶ್ರೀಮಂತಿಕೆಯ, ತಮ್ಮ ವೈಭೋಗವನ್ನು ಅದು ಪ್ರದರ್ಶನ ಮಾಡಲಿಕ್ಕೆ ಬಂದಂಥ ಎಲ್ಲ ಮಾಯಾಂಗಣಿಯರು, ನೀರಾಂಗಣಿಯರು, ಸ್ತ್ರೀಯರು, ಪುರುಷರು ಸ್ವಲ್ಪ ಕಡಿಮೆ. ಹೀಗೆ ಒಂದು ಅದ್ಭುತವಾದ ಮದುವೆ ನಡೆದಿತ್ತು. ಅದ್ಭುತವಾದ ವೇದಿಕೆ, ಎಲ್ಲರೂ ಹಾಯ್ ಹುಯ್, ಸುಖ ಸಂಪತ್ತಿನ ಪ್ರದರ್ಶನ ಮಾಡ್ತಾ ಮಾಡ್ತಾ ವೇದಿಕೆ ಮೇಲೆ ಹೋಗಿ ವಧುವರರಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ, ಅಕ್ಷತೆ ಹಾಕ್ತಾ ಇದ್ದಾರೆ. ಹೀಗೆಲ್ಲ ನಡೆದಿರುವಾಗ ಯಾರಿಗೂ ವೇದಿಕೆಯ ವರನ ಮಧ್ಯ ಇರ್ತಕ್ಕಂಥ ವಧು ಮೌನವಾಗಿ ಅಳುವುದನ್ನು, ಅವಳ ಕಣ್ಣೊಳಗೆ ನೀರು ಹರಿಯೋದನ್ನು ಯಾರು ಗಮನಿಸಲೇ ಇಲ್ಲ ರೀ. ಯಾತಕ್ಕೆ ಅಳ್ತಾರಂತ ಯಾರು ಕೇಳಲಿಲ್ಲ. ತಮ್ಮದೇ ಧಿಮಾಕಿನೊಳಗೆ, ತಮ್ಮದೇ ಧೂಮ್ಧಾಮ್ನೊಳಗೆ ಮದುವೆ ಮುಗಿಸ್ಕೊಂಡು ಹೋಗ್ಬಿಡ್ತಾರೆ. ಇದೇ ರೀ ಬದುಕು, ಇದೇ ಬದುಕು.
ನಾವು ಬದುಕಿರೋ ರೀತಿ, ನಾವು ಮನೆ ಕಟ್ತಕ್ಕಂಥ ರೀತಿ, ನಾವು ನಡ್ಕೊಳ್ತಕ್ಕಂಥ ರೀತಿ, ನಾವು ಫಂಕ್ಷನ್ ಕೊಡ್ತಕ್ಕಂಥ ರೀತಿ ಮತ್ತೊಬ್ಬರಿಗೆ ರೇಜಿಗೆ ಹುಟ್ಟಿಸುವಂತೆ, ಮತ್ತೊಬ್ಬರಿಗೆ ಮತ್ಸರ ಹುಟ್ಟಿಸುವಂತೆ ಮಾಡ್ತೀವಿ ಕರೆ. ಆದ್ರೆ ಅದಕ್ಕೆ ಕಾರಣೀಭೂತರಾದಂಥ ನಮ್ಮ ಒಳಗಿನ ಬದುಕು ಅಳತಿರ್ತತಿ. ಹೇಗೆ ಬೇಕಾಗಿಯೋ ಬೇಡಾಗಿಯೋ, ಮನಸ್ಸು ಇದ್ದೋ ಇಲ್ಲದೆಯೋ, ಆ ಹುಡುಗಿ ವರ್ಣ ಮಧ್ಯೆ ನಿಂತಾಳ, ವರ್ಣ ಮಗ್ಗಲ, ಒಳಗಿನ ಅವಳ ಭಾವನೆಗಳನ್ನು ಯಾರು ಕಂಡುಕೊಂಡಾರೋ ಹಂಗೆ ಪ್ರತಿಯೊಬ್ಬರೂ ಇಲ್ಲಿ ಆ ವಧುವನ್ನು ಪ್ರತಿನಿಧಿಸಿ ನಾವು ನೋಡಲಿಕ್ಕೆ ಅಷ್ಟೇ ನಮ್ಮ ಬದುಕು ವೈಭವೋಪೇತದ, ಗಾರ್ಜಸ್ಸದ, ಭಾಳ ಚಂದ ಕಾಣಿಸ್ತದ ಮಂದಿಗೆ. ಆದ್ರೆ ನಮ್ಮೊಳಗೆ ದಾವಾನಲು ತುಂಬೇದ, ಅಳು ತುಂಬೇದ, ನೋವು ತುಂಬೇದ, ಹೇಳಲಾರೆವು, ಹೇಳಲಾರೆವು. ಯಾರ ಮುಂದೆ ಹೇಳ್ತೀರಿ? ಯಾರಿಗೆ ಹೇಳಿದ್ರೆ ಕೇಳೋರು ಯಾರು ನಿಮಗೆ? ಯಾಕಂದ್ರೆ ಈ ಪ್ರತಿಯೊಬ್ಬರಿಗೂ ತಮ್ಮದೇ ವಜ್ಜೆ ಆಗಿಬಿಟ್ಟದ, ತಮ್ಮದೇ ಲೋಕದೊಳಗೆ ಭ್ರಮಾಲೋಕದೊಳಗೆ ವಿವರಿಸ್ತಕ್ಕಂಥ ಮಂದಿ ನಿಮ್ಮ ಮಾತನ್ನು ಕೇಳ್ತಾರಲ್ಲೇ, ನಿಮ್ಮ ನೋವಿಗೆ ಸ್ಪಂದಿಸ್ತಾರೆ ಅಲ್ಲಿ. ಅದು ನಿಮಗೆ ಗೊತ್ತದ, ಯಾಕಂದ್ರೆ ನೀವು ಹಾಗೆ ಇದ್ದೀರಿ, ಅವ್ರು ಹಾಗೆ ಇದ್ದಾರೆ. ಹೀಗಾಗಿ ಕಾಲಾಯ ತಸ್ಮೈ ನಮಃ ಅನ್ನೋದು ಸುಮ್ಮನೆ ಅನುಭವಿಸೋದು ಅಷ್ಟೇ. ಹಿಂಗೆ ಅಷ್ಟು ದೇಕನಿಕ ಡಬ್ಬ ಬದುಕು, ನಾಟಕದ ಅರಮನೆ ಸೀನ್ ಥರ ಬದುಕಿ, ಅದು ರಾಜ ಇರೋದಿಲ್ಲ, ನೀವು ರಂಕ್ ಇರ್ತೀರಿ. ಬರೀ ನಾಟಕ ಸೀನ್ ಅಷ್ಟೇ ಅರಮನೆ ಸೀನು, ಆದ್ರೆ ರಾಜರ ರೂಪ ಧರಿಸಿದ ರಂಕ್ ನೀವು ಅಷ್ಟೇ. ಇದು ನಮ್ಮ ಬದುಕು ರೀ. ಯಾರ ಮುಂದೆ ಹೇಳ್ಕೋಬೇಕು? ನೋಡ್ಲಿಕ್ಕೆ ಅಷ್ಟು ಚಂದ, ನೋಡಲಿಕ್ಕೆ ಅದ್ಭುತ, ಗಾರ್ಜಸ್, ನೋಡಲಿಕ್ಕೆ ಅರಮನೆ ಸೀನು, ಬಟ್ ಒಳಗೆ ನಮ್ಮ ಬದುಕು ದೇವರಿಗೆ ಪ್ರೀತಿ ಅಷ್ಟೇ. ಅಂತ ಇಲ್ಲ, ಹಾಗಿಲ್ಲ. ನೋಡ್ಕೊಳ್ಳಿ ನಿಮ್ಮ ಬದುಕನ್ನು, ನಿಮ್ಮ ಬದುಕು ಹೇಗಿದೆ ನೋಡ್ಕೊಳ್ಳಿ. ನೀವೆಲ್ಲರನ್ನು ಖುಷಿಪಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀರಿ, ಆದರೆ ನೀವು ಮಾತ್ರ ನೋಯ್ತೀರಿ, ಒಳಗೊಳಗೆ ಅಳ್ತೀರಿ, ನಿಮ್ಮ ಕಣ್ಣೀರು ಒರೆಸೋರು ಯಾರೂ ಇಲ್ಲ. ಇದೇ ಬದುಕು, ಇದೇ ಬದುಕು ಅಷ್ಟೇ. ಶ್ರೀ ಗುರುದೇವ್.